ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಲಾಕ್ ಚಾಲು ಮಾಡಿ ನೋಡಿ. ಬನ್ನಿ, ಇವತ್ತಿನ ಲಾಕ್ ಚಾಲು ಮಾಡೋಣ. ಅಂದರೆ ಚಂಜಿ ಮಾಡಿ ಚಾಲು ಮಾಡೀನಿ. ಇವತ್ತು ತೊಗರಿಕಾಯಿನ ಹರ್ಕೊಂಡು ಬಂದೀನಿ ನೋಡಿ. ತೊಗರಿಕಾಯಿ ಎಲ್ಲ ಒಣಗ್ಯಾವ, ಎಲ್ಲ ಒಣಗ್ಯಾವ ಮತ್ತು ಹಸಿ ಹಸಿ ಏನು ಅದಾವ ಅಷ್ಟನ್ನು ನಾನು ಹರ್ಕೊಂಡು ಬಂದೀನಿ. ಇದು ಏನು ಸ್ಪೆಷಲ್ ಅಂತ ನಿಮ್ಗೆ ತೋರಿಸ್ತೀನಿ. ಇವತ್ತು ಏನು ಮಾಡಿ ರೆಸಿಪಿ ನಿಮ್ಗೆ ಕೂಡ ಶೇರ್ ಮಾಡ್ಬೇಕಂತ ಮಾಡೀನಿ. ತೊಗರಿಕಾಯ್ದ ಕಾಳು ತೆಗಿಬೇಕಾ. ಈ ಥರನ ಕಾಳು ತೆಗಿತಾ ಇದ್ದೀನಿ. ಕಾಳು ತೆಗೆದ್ಕಿಸಿನ ಒಣಗಿ ಮಾಡೋದ ಹ್ಯಾಂಗಂತ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ಈಗ ನಾನು ಚಂಜಿ ಮಾಡಿ ಎಲ್ಲ ಕೆಲಸ ಮಧ್ಯಾಹ್ನದಾಗ ಅಂದರೆ ನನಗೆ ಟೈಮ್ ಸಿಗಲ್ಲ, ಚಂತ ನನ್ನ ಕೆಲಸನೇ ಇರ್ತಾವ. ಅದ್ರ ಸಲುವಾಗಿ ನಾನು ಚಂಜಿ ಮಾಡಿ ಕಾಳನ್ನ ತೆಗೆದ್ಕಿಸಿನ ಇಡ್ಬೇಕಂತ ಮಾಡೀನಿ. ಅದ್ರ ಸಲುವಾಗಿ ಈಗ ಚಂಜಿ ಮಾಡಿ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ. ಈಗ ಎಲ್ಲ ಊಟ ಅಂದರೆ ಆಗ್ಯದ ನಮ್ದು, ಊಟ ಮಾಡಿದ್ದೇವೆ. ಈಗ ಊಟ ಮಾಡ್ಕಿಸಿ ಹುಡುಗರೆಲ್ಲ ಮುಕ್ಕೊಂಡಾವ. ಈಗ ನಾನು ತಕ್ಕೋದ್ ಕಿಶಿನ್ ಕುಂದಿರ್ತೀನಿ. ಇದು 2 ತಾಸು ಎಲ್ಲ ಅಷ್ಟು ತಕ್ಕದ್ ಕಿಶಿನ್ ಮತ್ತು ಒಣಗಿ ಹ್ಯಾಂಗೆ ಮಾಡ್ತೀನಿ ಅಂತ ನಿಮ್ಗೆ ನಾಳೆ ಮುಂಜಾನೆನ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಹಲೋ ಫ್ರೆಂಡ್ಸ, ನಾನು ಈಗ ಲಾಕ್ ಚಾಲು ಮಾಡಿ ನೋಡಿ. ಇವತ್ತು ರಾತ್ರಿನ ಇದು ತೊಗರಿಕಾಯ್ದ ಕಾಳು ತೆಗೆದು ಕಿಶಿನ ಒಣಗಿ ಮಾಡೋಕೆ ಅಂತ ಹೇಳಿದಲ್ಲ, ಅದನ್ನು ಈಗ ಕಾಯಿನ ತೆಗ್ದಿದ್ದೀನಿ. ಕಾಯಿನಾಗಿನ ಕಾಳನ್ನ ತೆಗ್ದಿದ್ದೀನಿ. ಈಗ ತೊಗರಿ ಕಾಳನ್ನ ಒಣಗಿ ಹ್ಯಾಂಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಇದು ಕಾಳು ಅಂದರೆ ರಾತ್ರಿ ತೆಗೆದಿಟ್ಟಿನ, ಅದಕ್ಕೆ ಒಂದು ತುಸು ಕೆಂಪಗಾಗ್ಯಾವ, ಕರಗ್ ಬಿದ್ದಂಗೆ ಹಂಗಾಗ್ಯಾವ. ಅದಕ್ಕೆ ನಮ್ಮ ಫ್ರಿಜ್ ಇಲ್ಲಲ್ಲ, ಅದಕ್ಕೆ ನಾನು ಈಗ ಬಟ್ಲಾಗ ಹಾಕಿಟ್ಟಿನಿ ಪ್ಲೇಟ್ ಒಳಗೆ. ಅದ್ರ ಸಲ ಈಗ ತೊಳ್ಕೊಂಡೀನಿ ನಾನು, ತೊಳ್ಕೊಂಡೀನಿ. ನಾವು ತವಿ ಮೇಲೆ ಹಾಕ್ಲಾಕತ್ತೀನಿ ನೋಡಿ, ಹುರ್ಕೋತಾ ಇದ್ದೀನಿ. ತೊಳ್ಕೊಂಡಿದ್ದ ನೀರಿದೆ, ಅದ್ರ ಸಲುವಾಗಿ ಆವಾಜ್ ಬರಾಕ್ತಾಯಿದೆ ನೋಡಿ. ಈಗೆಲ್ಲ ಕೆಲಸ ಮಾಡುವುದ್ರ ಟೈಮ್ ಆಯಿತು, ಅದ್ರ ಸಲುವಾಗ ಲೇಟ್ ಆಯಿತು. ಈಗ ಮಾಡಾಕ್ತೀನಿ ನೋಡಿ ಒಣಗಿನ, ನಿಮ್ಮ ಕೂಡ ಶೇರ್ ಮಾಡ್ಬೇಕಂತ ಕಿಶಿನ. ಈ ಥರ ನಾನು ಹುರ್ಕೋತಾ ಇದ್ದೀನಿ. ಮತ್ತು ಅದಕ್ಕೆ ಅದು ಹುರಿಲಿ ಅನರ್ಥ ಏನೇನು ಸಾಮಾನು ಬೇಕಂತ ನಿಮಗೆ ತೋರಿಸ್ತೀನಿ. ಇದು ಜೀರಿಗೆ, ಇದು ಸಾಸಿವೆ, ಅರಿಶಿಣ, ಉಪ್ಪು, ಖಾರ ಮತ್ತು ಟೊಮೆಟೊ ಹಣ್ಣು, ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ, ಮತ್ತು ಬೆಳ್ಳುಳ್ಳಿ ಒಂದು ಜಜ್ಕೊಂಡಿನಿ, ಮತ್ತು ಇಲ್ಲಿ ಶೇಂಗಾ ತುರಿನ ಕುಟ್ಕೊಂಡಿನಿ ನೋಡಿ. ನಮ್ಮ ಮಿಕ್ಸರ್ ಇಲ್ಲ, ಮಿಕ್ಸರ್ ಇಲ್ಲ ಸರಿಯಾಗಿ ಅದನ್ನು ಕುಟ್ಕೊಂಡಾಯಿನಿ.
ಈ ಥರನ ಹುರ್ಕೋಬೇಕು. ತೊಗರಿ ಕಾಳಿಂದ ಒಣಗಿ ಅಂದರೆ ಭಾಳ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಹಸಿರು ಕಾಳಿನ ಮಾಡ್ಬೇಕು. ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡು ಕಿಶನ್ ಹುರ್ಕೋತಾ ಇದ್ದೀನಿ ನೋಡಿ. ಗಾಳಿ ಒಂದು ಬರಾಕತ್ತೈತೆ, ಒಲಿ ಮೇಲೆ ಮಾಡಾಕತ್ತೀನಿ ಹೊರಗೆ. ನಿಮ್ಮ ಕೂಡ ಶೇರ್ ಮಾಡೋದಾಯಿತು ಮತ್ತು ಒಣಗಿನೂ ಆಯಿತು. ಅದಕ್ಕಿಶಿನ ನಾನು ಇವತ್ತು ಮಧ್ಯಾಹ್ನದ ಸ್ಟಾರ್ಟ್ ಮಾಡೀನಿ. ನನಗೆ ಭಾಳ ಕೆಲಸ ಆಯಿತು. ಬೆಳಗ್ಗೆನೇ ಹೊಲಕ್ಕೆ ಹೋಗಿ ಬರುವಂಥ ಎಲ್ಲ ಕೆಲಸ ಮಾಡೋದು ಟೈಮ್ ಆಯಿತು. ನೋಡಿ, ಇವು ಎಣ್ಣೆಯಾಗ ಹುರಿದಂದ್ರೆ ಹ್ಯಾಂಗೆ ಆಗ್ತಾವೆ, ಎಲ್ಲ ಹೊಡಿತಾವ ನೋಡಿ ಕಾಯಿನ. ನೋಡಿ, ಈ ಥರನ ಹೊಡಿತಾವ. ಮ್ಯಾಲಿಂದೆಲ್ಲ ಕಟ್ಟಿಟ್ಕೊಂಡು ಹಂಗೆ ಊಸಾಕತ್ತಾವ ನೋಡಿ. ಚೆನ್ನಾಗಿ ಹುರ್ಕೋಬೇಕು ಇದಕ್ಕೆ. ಇದು ತೆಗಿಲಾಕ ಭಾಳ ಟೈಮ್ ಆಗುತ್ತೆ. ರಾತ್ರಿ ಏನಂದರೆ 1:30 ಗಂಟೆ ಆಯ್ತು ನೋಡಿ ನಾನು ಊಟ ಮಾಡ್ಕಿಸಿನ ತೆಗಿಯೋತ. ಭಾಳ ನಿದ್ದೆ ಬರಾಕತ್ತಿದ್ದು, ಹಾಗೆ ತಕ್ಕೋತ್ ಕೊಕ್ಕೋತ್ ಕೂತಿದ್ದೆ. ಇದು ನನಗೆ ಮಧ್ಯಾಹ್ನದಾಗ ಟೈಮ್ ಸಿಗಲ್ಲ, ಅದ್ರ ಸಲುವಾಗಿ ನಾನು ರಾತ್ರಿನೇ ತೆಗೆದಿದ್ದೀನಿ. ಮತ್ತು ಮುಂಜಾನೆ ಬೆಳಗ್ಗೆನೆ ಮಾಡ್ಬೇಕಂತ ಮಾಡಿದ, ಆದರೆ ನಾನು ಲಾಕ್ನ ಚಾಲು ಮಾಡ್ಬೇಕಂತ ಕಿಶಿನ ನಿಮ್ಮ ಕೂಡ ಶೇರ್ ಮಾಡ್ಬೇಕಂತ ಕಿಶಿನ ನಾನು ಬೆಳಗ್ಗೆನ ಸ್ಟಾರ್ಟ್ ಮಾಡಿಲ್ಲ, ಇದು ಒಣಗಿ ಮಾಡಿಲ್ಲ. ಫ್ರೆಂಡ್ಸ, ಇದು ಹುರಿದಿದ್ದಾಗಿದೆ ನೋಡಿ. ಈಗ ತಕ್ಕೋತಾ ಇದ್ದೀನಿ. ಒಲಿ ಮ್ಯಾಲಿಂದ ಅಡುಗೆನೇ ಭಾಳ ಟೇಸ್ಟ್ ಆಗುತ್ತೆ, ಭಾಳ ರುಚಿ ಬರುತ್ತೆ. ಅದ್ರ ಸಲುವಾಗಿ ನಾನು ಒಲಿ ಮೇಲೆ ಮಾಡಾಕತ್ತೀನಿ ನೋಡಿ. ನೋಡಿ, ಹಂಗಾಗಿದೆ ಹುರಿದ ಕಿಶಿನ. ಒಂದು ಕಡಾಯಿ ಇಡಾಕತ್ತೀನಿ ನೋಡಿ. ಗಾಳಿ ಒಂದು ಬಿಡಾಕತ್ತೈತೆ, ಹೊಗೆ ನಮ್ಮ ಕಡೆನೇ ಬರಾಕತ್ತದ. ಇಲ್ಲಿ ನೋಡಿ, ಎಣ್ಣೆನ ಹಾಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟೊಂದು ಎಣ್ಣೆನ ಹಾಕೋಬೇಕಾ.
ಈಗ ಹೊಲಕ್ಕೆ ಹೋಗ್ಬೇಕು ನಾನು. ಈಗ ಅದ್ರ ಸಲ್ಯಾಗ ಒಣ್ಗಿ ಮಾಡ್ಕಿನ ಇಟ್ಟು ಹೋದಂದರೆ ಹುಡುಗರು, ನಮ್ಮ ಅರ್ಪಿತಾ 3:30ಗೆ ಬರ್ತಾಳೆ. ನಮ್ಮ ಆರುಷ್ ಹತ್ರ ಹೋಗಿಲ್ಲ. ನಮ್ಮ ಕುಮಾರ 4 ಗಂಟೆಗೆ ಬರ್ತಾನ, ಅವ್ರು ಬರಾನ ಊಟ ಮಾಡ್ತಾರೆ. ನಮ್ಮ ಹುಡುಗರು ಬರಾನ, ಆರುಷ ಅವ್ರು ಬರಾನ. ಆರುಷ ಮನೆಗೆ ಬಿಟ್ಟು ಹೋಗ್ತೀನಿ ಇವತ್ತು, ಹೊಲಕ್ಕೆ ಒಯ್ಯಲ್ಲ. ಮತ್ತು ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿ. ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ ಹಾಕ್ಲಾಕತ್ತೀನಿ. ತೊಗರಿ ಕಾಳಿನ ಒಣಗಿ ಹ್ಯಾಂಗೆ ಇರುತ್ತೆ, ಟೇಸ್ಟ್ ಹ್ಯಾಂಗೆ ಇರುತ್ತೆ ಅಂತ ನಿಮ್ಮ ಮನ್ಯಾಗ ತೊಗರಿ ಕಾಳು ಇತ್ತಂದರೆ ನೀವು ಮಾಡ್ಬೋದು. ಹಾಕ್ಲಾಕತ್ತೀನಿ ನೋಡಿ. ಒಂದು ಟೊಮೆಟೊ ಹಣ್ಣನ್ನ ನಾನು ಕಟ್ ಮಾಡ್ಕೊಂಡಿನಿ. ನಿಮಗೆ ಎಷ್ಟು ಬೇಕೋ ಅಷ್ಟೊಂದು ಟೊಮೆಟೊ ಹಣ್ಣನ್ನ ನೀವು ಹಾಕೋಬೋದು. ನಾನು ಮಾತ್ರ ಒಂದೇ ಹಾಕೀನಿ. ನಮ್ಮ ಆರುಷ ಸೈಕಲ್ ಬೇಡಾಕತ್ತಾನ. ಅಲ್ಲಿ ಸೈಕಲ್ ಹಾಕಿದೇವಲ್ಲ, ಸೈಕಲ್ ಬೇಡಾಕತ್ತಾನ. ಮತ್ತು ಇದು ಸಾಸ್ವಿನ ಹಾಕೋತಾ ಇದ್ದೀನಿ. ಹಾಕೋದು ಇನ್ನು ಇದು. ಈಗ ಅರ್ಶಿಣ ಹಾಕೋತಾ ಇದ್ದೀನಿ. ಹಾಂ ಹಾಂ, ಮೇಲೆ ಗೊತ್ತಾ ಅಂಕಿ ರೋಸ್ ಮೇಲೆ. ಹಾಂ, ನಮ್ಮ ಆರುಷ್ ಒಂದು ಇದು ಆಯಿತು ಅದು ಆಯಿತು, ಸುಮ್ಮನೆ ಮಾತಾಡ್ಸ್ಕೊತ ಕುಂದಿರ್ತಾನ. ಅವ್ನು ಭಾಳ ಕಿರಿಕಿರಿ ನಮ್ಮ ಆರುಷ್. ಹಾಂ, ನೀನು ಭಾಳ ಕಿರಿಕಿರಿ. ನಮ್ಮ ಹೊಲದಾಗಿದೆ ಕರ್ಬೇವಿನ ಗಿಡ, ನಾನು ಜಾಸ್ತಿನೇ ತೊಗೊಂಡು ಬಂದೀನಿ. ಉಪ್ಪು ಹಾಕೋತಾ ಇದ್ದೀನಿ. ನಮಗೆ ಎಷ್ಟು ರುಚಿ ಎಷ್ಟು ಬೇಕೋ ಅಷ್ಟೊಂದು ಉಪ್ಪು ಹಾಕೋಬೇಕು. ನೋಡಿ, ಎಲ್ಲ ಟ್ರೈ ಆಗಿದೆ. ನೋಡಿ ಎಷ್ಟು ಚೆಂದಾಗಿದೆ ಅಂತ. ಈಗ ನಾನು ಖಾರಾನ ಹಾಕೋತಾ ಇದ್ದೀನಿ. ಎಣ್ಣೆ ಒಳಗೆ ಖಾರ ಹಾಕೋಬೇಕು. ಇದು ನಮ್ಮ ಕಡೆ ಖಾರ ಇದೆ. ಈಗ ಅವು ಕಾಯಿನ, ತೊಗರಿ ಕಾಯಿನ ಹುರ್ಕೊಂಡಿದ್ದು ಕಾಯಿನ ನೋಡಿ ಯಾವ ಥರ ಎಷ್ಟು ಚಂದ ಮ್ಯಾಲಿನೆಲ್ಲ ಹೋಗ್ಬಿಟ್ಟಿದೆ ಹುರಿಯಾನ. ಕಾಯಿನ, ತೊಗರಿ ಕಾಯಿನ ಹಾಕೋತಾ ಇದ್ದೀನಿ.
ನೋಡಿ, ಈ ಥರ ಆಗುತ್ತೆ. ಮತ್ತು ಹುರಿದಿದ್ದ ಶೇಂಗಾನ, ಈ ಶೇಂಗಾ ಹುರಿದ ಕಿಸಿನ್ ಕುಟ್ಕೊಂಡಿದ್ದ ಶೇಂಗಾ ಕಾಳನ್ನ ನೋಡಿ ಕುಟ್ಕೊಂಡಿದ್ದೀನಿ. ಇದ್ರ ಮೇಲೆ ಮಿಕ್ಸರ್ ಇಲ್ಲ ಕಿಸಿನ್ ಅದನ್ನು ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಮೊದಲ ಸ್ವಲ್ಪ ಹಾಕ್ಕೊಂಡೀನಿ. ಈಗಂದರೆ ನಮಗೆ ಅದು ಕುದಿಬೇಕಲ್ಲ, ಎಲ್ಲ ಇದು ಆಗಬೇಕಾದ ಸಲ್ಯಾಗ ಒಂದು ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ಕುದಿಲಿ ಫ್ರೆಂಡ್ಸ. ಈಗ ನಾನು ಆಡಾನು ಇಲ್ಲೇ ಕಟ್ಟೀನಿ, ಮತ್ತು ಆಡಾನು ಒಯ್ಬೇಕು. ಟೈಮ್ ಅಂದರೆ 1 ಗಂಟೆ ಆಗ್ಯದ ಈಗ. ಈಗ ಹೊಲಕ್ಕೆ ಹೋಗ್ಬೇಕು ನಾನು. ಅದ್ರ ಸಲ್ಯಾಗ ಈಗ ಎಮ್ಗಳಿಗೆ ಮುಂಜಾನೆ ಹಾಕಿ ಬಂದೀನಿ. ಈಗ ಎಮ್ಗಳು ಕೂತಾವ, ಬಿಸ್ಲಾಗ ಕುಂದಿರ್ತಾವ ಎಮ್ಗಳು. ಈಗ ನಾನು ಹೋಗೋಣನೇ ಹಾಕ್ಬೇಕು ನೋಡಿ ಎಮ್ಗಳಿಗೆ. ಹಲೋ ಫ್ರೆಂಡ್ಸ, ಇಲ್ಲಿ ನೋಡಿ ಆಗಿದೆ. ಇದಕ್ಕೆ 15 ನಿಮಿಷ ನಾನು ಕುದಿಲಾಕ ಬಿಟ್ಟಿದ್ದೆ. ಇಷ್ಟೊಂದಾಗಿದೆ ನೋಡಿ. 2 ಗ್ಲಾಸ್ ನೀರು ಹಾಕಿದ ಇದು ಆಗಿದೆ ನೋಡಿ. ಒಂದು ಬುಚ್ಚಿ ಫ್ರೆಂಡ್ಸ್, ಎಷ್ಟು ಚಂದ ಆಗಿದೆ ಅಂತ ನೋಡಿ, ಯಾವ ಥರ ಬಂದಿದೆ. ಮತ್ತು ನಾನು ಈಗ ಊಟ ಮಾಡ್ಕಿಶಿನ ಹೋಗ್ಬೇಕಂತ ಮಾಡೀನಿ. ಇದರ ತೊಗರಿ ಕಾಳಿಂದ ಒಣಗಿ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ, ಮಸ್ತ್ ನಗದಿ ಆಗಿದೆ, ಮಸ್ತ್ ನಗದಿ ಆಗಿದೆ. ಅಂದರೆ ಇವತ್ತು ಬಾಯಾಗ ನೀರು ಬರಾಕ್ತಾ ಊಟ ಮಾಡ್ಬೇಕಂತ ಹೋಗಿದೆ, ಹೋಗ್ಬೇಕಂತ ನಾನು ಈಗ ನೋಡಿ ಒಂದು ಪ್ಲೇಟ್ ಒಳಗೆ ಹಾಕೋತಾ ಇದ್ದೀನಿ. ನಮ್ಮ ಆರುಷ, ನಾನು, ನಮ್ಮ ಆರುಷ ಊಟ ಮಾಡ್ತಾನಂತ, ಅದ್ರ ಸರಿಯಾಗಿ ನಾನು ನಮ್ಮ ಆರುಷಗೆ ಹಾಕ್ಲಾಕತ್ತೀನಿ. ಇದು ಜೋಳದ ರೊಟ್ಟಿ ನೋಡಿ. ಇದೆ ಇಲ್ಲಿ ನೋಡಿ, ಜೋಳದ ಎರಡು ರೊಟ್ಟಿ ತೊಗೊಂಡೀನಿ. ಬೆಳಗ್ಗೆ ಮಾಡಿದ್ರ ರೊಟ್ಟಿನ ಮುಂಜಾನೆ ಮಾಡಿದೆ. ನಮ್ಮ ಆರುಷಾಗ ಎರಡು ರೊಟ್ಟಿ. ಏನು ತಿನ್ನಾಕತ್ತಿ ಆರುಷ? ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗುತ್ತೆ ಅಂತ, ಎಷ್ಟು ಚಂದ ಆಗುತ್ತೆ ಅಂತ. ಈ ಥರನ ನೀವು ತೊಗರಿ ಕಾಳಿಂದ ಒಣಗಿನ ಮಾಡಬೇಕು. ನೋಡಿ ಎಷ್ಟು ಚಂದ ಆಗಿದೆ.
ಮಸ್ತ್ ತಿನ್ನ. ನಾನು ಈಗ ಊಟ ಮಾಡ್ತೀನಿ ಫ್ರೆಂಡ್ಸ್. ಈಗ ಊಟ ಮಾಡ್ಕೊಂಡು ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನಮ್ಮ ಆರುಷ ಅದು ರ್ಯಾಮಿ ಇದ್ದಂದ್ರೆ ತಿನ್ನಲ್ಲ, ಅದನ್ನ ಯಾಕೆ ಹಾಕಿದೆ ಅನ್ನಕತ್ತಾನ ಫ್ರೆಂಡ್ಸ್. ಅದಕ್ಕೆ ನಮ್ಮ ವಿಡಿಯೋನ ನೋಡಿ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೆ ನಮಸ್ಕಾರ, ಬಾಯ್.